ವೀಕ್ಷಕರೇ ನಮಸ್ಕಾರ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಶೂ ಎಸೆದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂದು ವಿಜಯಪುರ ಜಿಲ್ಲಾ ಸಂಪೂರ್ಣ ಬಂದ್ಗೆ ಕರೆ ಕೊಡಲಾಗಿದೆ. ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ವರ್ಗಗಳ ಒಕ್ಕೂಟ ಜೊತೆಗೆ ವಿದ್ಯಾರ್ಥಿ ಸಮೂಹ, ದಲಿತ ಸಂಘಟನೆಗಳ ಒಕ್ಕೂಟ, ರೈತರು ಮತ್ತು ಕಾರ್ಮಿಕರು ಜೊತೆಗೆ ಬಸವ ಬಳಗ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಬಂದ್ಗೆ ಕರೆ ಕೊಡಲಾಗಿದೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಮೇಲೆ ಸನಾತನಿ ವಕೀಲ ಎಂದು ಹೇಳಿಕೊಳ್ಳುವ ವಕೀಲನೊಬ್ಬ ಶೂ ಎಸೆದಿದ್ದ ಎನ್ನಲಾದ ಪ್ರಕರಣ, ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಜಯಪುರದ ವಿದ್ಯಾರ್ಥಿ ಸಮೂಹ, ದಲಿತ ಸಂಘಟನೆಗಳು ಜೊತೆಗೆ ಸಮಾನ ಮನಸ್ಕ ಸಂಘಟನೆಗಳಿಂದ ಕಾರ್ಮಿಕರು, ಬಸವ ಬಳಗ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಬಂದ್ಗೆ ಕರೆ ಕೊಡಲಾಗಿದೆ. ಸಿದ್ದೇಶ್ವರ ದೇವಾಲಯದ ಅಂಬೇಡ್ಕರ್ ವೃತ್ತದವರೆಗೆ ಪ್ರತಿಭಟನಾ ಜಾಥಾ ನಡೆಯಲಿದೆ. ಇಂದು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಬಂದ್ ಆಗಲಿದೆ ಸಂಪೂರ್ಣ ವಿಜಯಪುರ. ವಿಜಯಪುರ ಜಿಲ್ಲೆಯಲ್ಲಿ ಸಂಚರಿಸುವ ಎಂಟುನೂರ ಹನ್ನೊಂದು ಬಸ್ಗಳು ಸೇವೆ ಸ್ಥಗಿತಗೊಳ್ಳಲಿದೆ. ಹೊರ ಜಿಲ್ಲೆಯಿಂದ ಬರುವ ಮೂರು ಸಾವಿರದ ಐದುನೂರು ಬಸ್ಗಳ ಸಂಚಾರ ಲಿಟ್ರಲಿ ಸ್ಥಗಿತ. ಸರ್ಕಾರಿ ಶಾಲಾ ಕಾಲೇಜುಗಳಿಗೂ ಕೂಡ ಜಿಲ್ಲಾಡಳಿತ ರಜೆ ಘೋಷಣೆ ಮಾಡಿದೆ. ಶಾಂತಿಯುತ ಪ್ರತಿಭಟನೆಗೆ ಜಿಲ್ಲಾಧಿಕಾರಿ ಆನಂದ್ ಸೂಚನೆಯನ್ನು ಕೊಟ್ಟಿದ್ದಾರೆ. ದೇಶದ C J I, chief justice of India, ದೇಶದ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರು ಆ ಗವಾಯಿಯ ಪೀಠದ ಎದುರು ಏಕಾಏಕಿ ಶೂ ಒಂದು ತೇಲಿ ಬರುತ್ತೆ. ಅರ್ಥಾತ್ ಗಾಳಿಗೆ ತೇಲಿ ಬಂದಿದ್ದಲ್ಲ, ವಕೀಲನೊಬ್ಬ ಗವಾಯಿಯವರನ್ನ ಉದ್ದೇಶಪೂರ್ವಕನಾಗಿ ಅವಮಾನ ಮಾಡಬೇಕು ಎನ್ನುವ ಕಾರಣವನ್ನೇ ಇಟ್ಟುಕೊಂಡು ಆತ ಆ ಶೂವನ್ನು ಎತ್ತಿ ಬಿಸಾಕ್ತಾನೆ. ಅದಾದ ನಂತರ ಸೆಕ್ಯೂರಿಟಿ ಎಸೆದವನನ್ನ ಎಳೆದೊಯ್ಯುವಾಗ ಆತನೊಂದು ಘೋಷಣೆಯನ್ನ ಕೂಗ್ತಾನೆ, ಸನಾತನ ಧರ್ಮಕ್ಕೆ ಅನ್ಯಾಯ ಆಗೋದನ್ನ ನಾನು ಸಹಿಸುವುದಿಲ್ಲ. ಅದಾದ ನಂತರ ಕಾನೂನು ಪ್ರಾಸೆಸ್ ಸ್ಟಾರ್ಟ್ ಆಗುತ್ತೆ, ಆತನನ್ನು ವಶಕ್ಕೆ ಪಡೆಯಲಾಗುತ್ತೆ. ಅದಾದ ನಂತರ ಪೊಲೀಸರು ಮುಚ್ಚಳಿಕೆ ಬರೆಸಿ ಕಳುಹಿಸಿಕೊಟ್ರು ಎನ್ನುವಂತಹ ವಿವಾದ. ಅದಾದ ನಂತರ ಶೂ ಎಸೆದ ವಕೀಲನಲ್ಲಿ ಪಶ್ಚಾತ್ತಾಪಗಳು ಕಾಡುತ್ತಿದೆಯಾ ಎಂದು ಕೇಳಿದಾಗ ನನಗೆ ಯಾವ ಪಶ್ಚಾತ್ತಾಪವೂ ಇಲ್ಲ, ಶೂ ಎಸೆದದ್ದನ್ನ ಸಮರ್ಥನೆ ಮಾಡಿಕೊಂಡಿದ್ದ ವಕೀಲ. ನ್ಯಾಯಾಂಗ ವ್ಯವಸ್ಥೆಗೆ, ನ್ಯಾಯಾಲಯ ಸಿಸ್ಟಮ್ಗೆ ಐತಿಹಾಸಿಕವಾಗಿ ಈ ಹಿಂದೆ ಇತಿಹಾಸದಲ್ಲಿ ನಡೆಯದ ಸಾಕಷ್ಟು ಘಟನೆಗಳು ನಡೆದಿದ್ದಾವೆ. ನ್ಯಾಯಾಧೀಶರ ಮುಂದೆ ಅಸಂಸದೀಯ ಪದಪ್ರಯೋಗಗಳು ಈ ಹಿಂದೆ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಆದರೆ ಪಾದಕ್ಕೆ ಹಾಕುವ ಶೂವನ್ನ ಕೈಗೆತ್ತಿ ಚೀಫ್ ಜಸ್ಟಿಸ್ ಅವರ ಪೀಠದ ಮುಂದೆ ಬಿಸಾಕುವಂತಹ ದುಸ್ಸಾಹಸಕ್ಕೆ ಯಾರೂ ಕೈ ಹಾಕಿರಲಿಲ್ಲ. ನ್ಯಾಯಾಂಗ ನಿಂದನೆ ಎನ್ನುವಂತಹದ್ದಿದೆಯಲ್ಲ, ನಮ್ಮ ದೇಶದ ಕಾನೂನಿನಲ್ಲಿ ಅತ್ಯಂತ ಅತ್ಯಂತ ಕಠಿಣಾತಿ ಕಠಿಣ ಶಿಕ್ಷೆ ಇರತಕ್ಕಂತಹ ಒಂದು ಪ್ರಕರಣ ನ್ಯಾಯಾಂಗ ನಿಂದನೆ. ಅಂಥದ್ರಲ್ಲಿ ನ್ಯಾಯಮೂರ್ತಿ ಗವಾಯಿ ಅವರ ಪೀಠದ ಎದುರು, ಚೀಫ್ ಜಸ್ಟಿಸ್ನ ಎದುರೇ ಶೂವನ್ನ ಎಸೀತಾನೆ ಧೈರ್ಯದಿಂದ ಎನ್ನುವುದಾದರೆ ನಿಜಕ್ಕೂ ಕೂಡ ಇದು ಸಂವಿಧಾನದ ವಿರುದ್ಧ ತೋರಿದ ದೌರ್ಜನ್ಯ ಎನ್ನುವಂತಹ ಅರ್ಥದಲ್ಲಿ ರಾಜ್ಯ ದೇಶದಲ್ಲಿ ಚರ್ಚೆಯಾಯಿತು. ರಾಹುಲ್ ಗಾಂಧಿ ರಿಯಾಕ್ಟ್ ಮಾಡಿದ್ರು, ಪ್ರಿಯಾಂಕಾ ಗಾಂಧಿ ರಿಯಾಕ್ಟ್ ಮಾಡಿದ್ರು, ಅಷ್ಟು ಯಾಕೆ ಸೋನಿಯಾ ಗಾಂಧಿಯು ಕೂಡ ರಿಯಾಕ್ಟ್ ಮಾಡಿದ್ರು. ಇವೆಲ್ಲದರ ನಡುವೆ ಆಶ್ಚರ್ಯ ಮೂಡಿಸಿದ್ದು ದೇಶದ ಪ್ರಧಾನಿ ನರೇಂದ್ರ Modi ಯ ರಿಯಾಕ್ಟ್. ದೇಶದ ಸಂವಿಧಾನಕ್ಕೆ ಮಾಡಿದ ಅವಮಾನ ಅಂತ ಹೇಳಿದ್ರು, ಸಹಿಸೋದಿಲ್ಲ ಇದನ್ನ. ಆದ್ರೆ ನಿಜಕ್ಕೂ ಕೂಡ ಅತ್ಯಂತ ಅತ್ಯಂತ ಘನ ಗಂಭೀರವಾದಂಥ ವಿಚಾರ ಆಗಿ ಮಾರ್ಪಡುತ್ತೆ. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದ ವಿಜಯಪುರ ಎನ್ನುವಂತಹ ಜಿಲ್ಲೆಯಲ್ಲಿ ಇವತ್ತು ಸಂಪೂರ್ಣ ಜಿಲ್ಲೆಯನ್ನ ಬಂದ್ ಮಾಡುವಂತಹ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಸಿದ್ದೇಶ್ವರ ದೇವಾಲಯದಿಂದ ಅಂಬೇಡ್ಕರ್ ವೃತ್ತದವರೆಗೆ ಪ್ರತಿಭಟನಾ ಜಾಥಾ ನಡೆಯುತ್ತೆ. ಇಂದು ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ರಾ ಜಿಲ್ಲೆ ಬಂದ್ ಆಗಿರುತ್ತೆ. ವಿಜಯಪುರ ಜಿಲ್ಲೆಯಲ್ಲಿ ಸಂಚರಿಸುವಂತಹ ಎಂಟುನೂರ ಹನ್ನೊಂದು ಬಸ್ಗಳು ಕೂಡ ಸಂಪೂರ್ಣವಾಗಿ ಸ್ಥಗಿತಗೊಂಡಿರುತ್ತೆ. ಇನ್ನು ಹೊರ ಜಿಲ್ಲೆಯಿಂದ ತನ್ನ ಜಿಲ್ಲೆಗೆ ಬರುವಂತಹ ಮೂರು ಸಾವಿರದ ಐದುನೂರು ಬಸ್ಸುಗಳ ಸೇವಾ ಸಂಚಾರವೂ ಕೂಡ ಸಂಪೂರ್ಣ ಸ್ಥಗಿತ. ಸರ್ಕಾರಿ ಶಾಲಾ ಕಾಲೇಜುಗಳು ಇವತ್ತು ತೆರೆಯೋದಿಲ್ಲ. ಶಾಂತಿಯುತ ಪ್ರತಿಭಟನೆ ಮಾಡೋದಕ್ಕೆ ಅಲ್ಲಿನ ಜಿಲ್ಲಾಡಳಿತ ಪ್ರತಿಭಟನಾಕಾರರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಕೈಮೀರಿ ಹೋಗಬಾರದು ಪ್ರತಿಭಟನೆ, ಕಾನೂನು ನಿಯಮಗಳನ್ನು ಉಲ್ಲಂಘನೆ ಮಾಡಬಾರದು ಪ್ರತಿಭಟನೆ, ಅತ್ಯಂತ ಪೀಸ್ಫುಲ್ ಪ್ರೊಟೆಸ್ಟ್ ನಿಮ್ಮದಾಗಿರಬೇಕು ಅಂತ ಜಿಲ್ಲಾಡಳಿತ ಪ್ರತಿಭಟನಾಕಾರರಿಗೆ ಸೂಚನೆಯನ್ನ ಕೊಟ್ಟಿದೆ. ನಿಮಗೆ ತಾಕತ್ತು ದಮ್ಮು ಇದ್ರೆ ಆರ್ ಎಸ್ ಎಸ್ ಎನ್ನುವ ಸಂಘಟನೆಯನ್ನ ಬ್ಯಾನ್ ಮಾಡಿ ಎನ್ನುವಂತಹ ಬಿಜೆಪಿಯ ಸವಾಲಿಗೆ ಸಿಎಂ ಸ್ಪಷ್ಟನೆ ಕೊಟ್ಟಿದ್ದಾರೆ. ಧಮ್ಮು ತಾಕತ್ತು ಬಗ್ಗೆ ಮಾತನಾಡುವವರಿಗೆ ತಕ್ಕ ಉತ್ತರವನ್ನ ಕೊಡ್ತೀವಿ. ನಿಮಗೆ ಧಮ್ಮಿದ್ರೆ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಿ ನೋಡೋಣ. ಬಿಜೆಪಿ ನಾಯಕರ ಪ್ರಶ್ನೆಗೆ ಈಗ ಸ್ಪಷ್ಟನೆ ಕೊಟ್ಟಿದ್ದಾರೆ ರಾಜ್ಯದ ಮುಖ್ಯಮಂತ್ರಿ. ತಮಿಳುನಾಡು ಮಾದರಿಯ ಕ್ರಮವನ್ನ ತರೋದಕ್ಕೆ ಚಿಂತನೆಗಳಾಗಿವೆ. ಸಿಎಂ Siddaramaiah ನವರು ಹೇಳೋದಿದು. ಸ್ವಲ್ಪ ವಿಳಂಬವಾಗಬಹುದು, ತಮಿಳುನಾಡು ಕ್ರಮ ಪರಿಶೀಲಿಸಿ ತೀರ್ಮಾನವನ್ನ ಕೈಗೊಳ್ಳಲಾಗುವುದು. ಆರ್ ಎಸ್ ಎಸ್ ಕಾರ್ಯಕ್ರಮಗಳಿಗೆ ಬ್ರೇಕ್ ಹಾಕೋದಕ್ಕೂ ಒತ್ತಡ ಬಂದಿದೆ. ಆ ಬಗ್ಗೆ ಸಚಿವರೊಬ್ಬರು ಪತ್ರವನ್ನು ಕೂಡ ಬರೆದಿದ್ದಾರೆ. ಆ ಸಚಿವರು ಬೇರಾರು ಅಲ್ಲ, I T B T ಸಚಿವ ಪ್ರಿಯಾಂಕ್ ಖರ್ಗೆ. ಕ್ರಮ ತೆಗೆದುಕೊಳ್ಳುವುದು ನಮ್ಮ ಜವಾಬ್ದಾರಿ.
ಆ ವೇಳೆ ಪ್ರಿಯಾಂಕ್ ಖರ್ಗೆಗೆ ಬೆದರಿಕೆ ಬಂದಿರುವುದನ್ನು ಕೂಡ ಸಿಎಂ ಪ್ರಸ್ತಾಪ ಮಾಡಿದ್ದಾರೆ. ಸಿಎಂ Siddaramaiah ನವರು ಬಿಜೆಪಿ ಆಕ್ರೋಶದ ಏನು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ನಿಮಗೆ ದಮ್ಮು ತಾಕತ್ತು ಎನ್ನುವಂತಹ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೀವಿ, ಅದು ಸ್ವಲ್ಪ ವಿಳಂಬ ಆಗಬಹುದು. ತಮಿಳುನಾಡಿನ ಕ್ರಮಗಳನ್ನ ರಾಜ್ಯದಲ್ಲಿ ನಾವು ತಂದೆ ತರ್ತೀವಿ. ಹಾಗಾದ್ರೆ ತಮಿಳುನಾಡಿನಲ್ಲಿ ಏನ್ ಕ್ರಮ ಇದೆ ಅಂತ ಕೇಳ್ತೀರಿ ನೀವು. ತಮಿಳುನಾಡಿನಲ್ಲಿ ಆರ್ ಎಸ್ ಎಸ್ ಎನ್ನುವಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆ ತಮಿಳುನಾಡಿನಲ್ಲಿ ಬಹಿರಂಗವಾದಂತಹ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿನ ಸ್ಥಳೀಯ ಪೊಲೀಸರು ಅದಕ್ಕೆ ಅನುಮತಿ ಕೊಡೋದಿಲ್ಲ. ಕಾರಣ ಅಲ್ಲಿ ಸ್ಟಾಲಿನ್ ಸರ್ಕಾರ ರಾಜ್ಯವನ್ನು ಆಳ್ತಿದೆ. ಆರ್ ಎಸ್ ಎಸ್ಗೆ ಪ್ರತ್ಯಕ್ಷ ಪರೋಕ್ಷ ಎರಡೂ ಬೆಂಬಲ ಸರ್ಕಾರದಿಂದ ಬರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅಲ್ಲಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಬೇಕಾದರೆ ಆರ್ ಎಸ್ ಎಸ್ಸಿನ ಪಥಸಂಚಲನೆಯಾಗಿರ್ಲಿ, ಆರ್ ಎಸ್ ಎಸ್ಸಿನ ಬೈಠಕ್ ಆಗಿರ್ಲಿ, ಆರ್ ಎಸ್ ಎಸ್ಸಿನ ಅಜೆಂಡಾ ಭರಿತವಾದಂತಹ ಮೀಟಿಂಗ್ಗಳಾಗಿರ್ಲಿ, ಆರ್ ಎಸ್ ಎಸ್ಸಿನ ಹಿಡನ್ ಸಭೆಗಳಾಗಿರ್ಲಿ, ಅಲ್ಲಿ ನಡೆಯೋದಿಲ್ಲ. ಸಾಂವಿಧಾನಿಕವಾಗಿ ಒಂದು ಸಂಘಟನೆಗೆ ಮೀಟಿಂಗ್ ಮಾಡೋದಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಇದೆ, ಆದ್ರೆ ಅಧಿಕೃತ ಮೀಟಿಂಗ್ಗಳಿಗೆ ಮಾತ್ರ ಅನುಮತಿಯನ್ನು ಕೊಡಲಾಗುತ್ತೆ. ಇನ್ನು ತಮಿಳುನಾಡಿನಲ್ಲಿ ಆರ್ ಎಸ್ ಎಸ್ ಬ್ಯಾನ್ ಅಂತ ಕೇಳಿದ್ರೆ ಇಲ್ಲ, ಆರ್ ಎಸ್ ಎಸ್ ಏನು ಬ್ಯಾನ್ ಆಗಿಲ್ಲ ತಮಿಳುನಾಡಿನಲ್ಲಿ. ಆರ್ ಎಸ್ ಎಸ್ ನ ಕಾರ್ಯಚಟುವಟಿಕೆಗಳು, ಆರ್ ಎಸ್ ಎಸ್ ನ ಆಕ್ಟಿವ್ನೆಸ್ ತಮಿಳುನಾಡಿನಲ್ಲಿದೆ. ದೇಶದ ಯಾವ ರಾಜ್ಯದಲ್ಲೂ ಕೂಡ ಆರ್ ಎಸ್ ಎಸ್ ಬ್ಯಾನ್ ಆಗಿಲ್ಲ. ಆದ್ರೆ ಅದರ ಚಟುವಟಿಕೆಗಳು ಸರ್ಕಾರಿ ಜಾಗಗಳಲ್ಲಾಗಬಾರದು. ಉದಾಹರಣೆಗೆ ಕರ್ನಾಟಕದಲ್ಲಿ ಒಂದೊಂದು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಗೋಮಾಳ ಜಾಗ ಕೊಡಲಾಗುತ್ತೆ ಸರ್ಕಾರದ ಕಡೆಯಿಂದ. ಆ ಭಾಗದ ಗೋವುಗಳಿಗೆ, ದನಗಳಿಗೆ, ಕುರಿಗಳಿಗೆ ಮೇಯೋದಕ್ಕೆ ಜಾಗ ಅದು ಸರ್ಕಾರಿ ಗೋಮಾಳ. ಆ ತರಹದ ಉದಾಹರಣೆ ಹೇಳ್ತಾ ಇರೋದು. ಆ ತರಹದ ಸರ್ಕಾರಿ ಗೋಮಾಳ ಜಾಗಗಳು ಕೆಲವೊಮ್ಮೆ ಮಕ್ಕಳ ಆಟ ಆಡೋದಕ್ಕೆ ಮೈದಾನ ಮಾಡ್ಕೊಂಡಿರ್ತಾರೆ. ಸರಿ ಸಮದಟ್ಟಾದಂತಹ ಮೈದಾನವನ್ನ ಆರ್ ಎಸ್ ಎಸ್ಸಿಗರು ಬಂದು ತಮ್ಮ ಪರೇಡನ್ನ ಮಾಡುವುದಾದ್ರೆ ಸಲ್ಲದು, ಅದು ಸಮ್ಮತವಲ್ಲ, ಅದು ಸರ್ಕಾರಿ ಜಾಗ, ನಿಮ್ಮ ಕಾರ್ಯಚಟುವಟಿಕೆ ಮಾಡಿಕೂಡುದು. ಇನ್ನು ಸರ್ಕಾರಿ ಅನುದಾನಿತ ಶಾಲೆಗಳ ಆವರಣ, ಆ ಆವರಣಗಳನ್ನ ಸಾಮಾಜಿಕ ಸಂಘಟನೆಗಳು ಬಳಸಿಕೊಳ್ಳಬಹುದು, ಆದ್ರೆ ಅದಕ್ಕೆ ಅದರದೇ ಆದ ರೀತಿ ರಿವಾಜುಗಳಿದಾವೆ. ಸ್ಥಳೀಯ ಜಿಲ್ಲಾಡಳಿತದ ಅನುಮತಿ ಬೇಕು, ಸ್ಥಳೀಯ ಪೊಲೀಸರ ಅನುಮತಿ ಬೇಕು. ಇನ್ನು ನೀವೇನಾದ್ರೂ ಅಲ್ಲಿ ಮೈಕ್ ಬಳಸೋದಾದ್ರೆ ಅದಕ್ಕೂ ಕೂಡ ನಿಮಗೆ ಮೈಕಿನ ಅನುಮತಿ ಬೇಕು. ಈ ಎಲ್ಲ ರೀತಿ ರಿವಾಜುಗಳನ್ನ ಪೂರೈಸೋದಕ್ಕೆ ನಿಮಗೆ ಸರ್ಕಾರ ಅನುಮತಿ ಕೊಡೋದಿಲ್ಲ ಅಂತ ಹೇಳಿ ತಮಿಳುನಾಡು ಸರ್ಕಾರ ಜೊತೆಗೆ ಈಗ ಕರ್ನಾಟಕ ಸರ್ಕಾರವು ಕೂಡ ಆ ವಿಚಾರವಾಗಿ ಚಿಂತನೆಯನ್ನ ನಡೆಸ್ತಾ ಇದೆ. ಪ್ರಿಯಾಂಕ್ ಖರ್ಗೆಯವರ ಪತ್ರವನ್ನು ಕೂಡ ಉಲ್ಲೇಖ ಮಾಡ್ತಾರೆ ಸಿಎಂ Siddaramaiah. ಜೊತೆಗೆ ಆ ಪತ್ರ ಬರೆದ ಹಿನ್ನೆಲೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಬಂದಿರತಕ್ಕಂಥ ಬೆದರಿಕೆ ಕರೆಗಳ ಬಗ್ಗೆಯೂ ಕೂಡ ಪ್ರಸ್ತಾಪಗಳಾಗ್ತವೆ. ಅಸಂಸ್ಕೃತವಾದಂತಹ ಪದಪ್ರಯೋಗ, ಜಾತಿ ನಿಂದನೆ, ಇನ್ನು ಕುಟುಂಬಕ್ಕೆ ಥ್ರೆಟ್ ಮಾಡುವಂತಹ ಸವಾಲು ಭರಿತ ಏನು ಮಾತುಗಳು, ಇವೆಲ್ಲವನ್ನು ಕೂಡ ಥ್ರೆಟ್ ಏನು ಪ್ರಸ್ತಾಪ ಮಾಡಿದ್ರು ಸಿಎಂ Siddaramaiah. ದಮ್ಮಿದ್ರೆ ಆರ್ ಎಸ್ ಎಸ್ ಬ್ಯಾನ್ ಮಾಡಿ ಎಂಬ ಸವಾಲಿಗೆ ಸಿಎಂ Siddaramaiah ಸ್ಪಷ್ಟನೆ ಕೊಟ್ಟಿರುವಂತಹದ್ದು. ತಮಿಳುನಾಡು ರೀತಿಯ ಕ್ರಮ ರಾಜ್ಯದಲ್ಲೂ ಕೂಡ ಬರಬಹುದು ಎಂಬ ಸುಳಿವನ್ನು ಕೂಡ ಕೊಟ್ಟಿದ್ದಾರೆ. ಈ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಅದಕ್ಕೆ ಪ್ರೊಸೀಜರ್ಗಳಿದ್ದಾವೆ. ರಾಜ್ಯಪಾಲರಿಗೆ ಅವರು ಅರ್ಜಿಯನ್ನ ಸಲ್ಲಿಸಬೇಕು. ರಾಜ್ಯಪಾಲರು ಕಟ್ಟಕಡೆಯದಾಗಿ ಆ ಒಂದು ಮನವಿಯನ್ನ ಪುರಸ್ಕಾರ ಮಾಡ್ತಾರೋ ಅಥವಾ ತಿರಸ್ಕಾರ ಮಾಡ್ತಾರೋ ಅದು ರಾಜ್ಯದ ಗವರ್ನರಿಗೆ ಬಿಟ್ಟಿರುವಂತಹದ್ದು. ಇನ್ನು ಆಫೀಸ್ನಲ್ಲಿ ರಜೆ ಕೇಳಿದ ಸಿಬ್ಬಂದಿ ಮ್ಯಾನೇಜರ್ ಉತ್ತರಕ್ಕೆ ಕಂಗಾಲಾಗಿದ್ದಾರೆ. ಆ ಸಿಬ್ಬಂದಿಗೆ ಪೈಲ್ಸ್ ಏನು ಬಾಧಿತನಾಗಿದ್ದ, ಆಫೀಸ್ನಲ್ಲಿ ರಜೆ ಕೇಳಿದ ಆತ ಸಿಬ್ಬಂದಿ, ಆ ಸಿಬ್ಬಂದಿಗೆ ಮ್ಯಾನೇಜರ್ ಒಬ್ಬರು ಉತ್ತರ ಕೊಟ್ಟಿದ್ದನ್ನು ಕಂಡು ಕಂಗಾಲಾಗವನೆ. ಪೈಲ್ಸ್ ಆಗಿದೆ, ರಜೆ ಕೊಡಿ ಸಾಹೇಬ್ರೆ ಅಂತ ಹೇಳಿ ಬ್ಯಾಂಕ್ ಮ್ಯಾನೇಜರ್ಗೆ ಕೇಳಿದ್ದ. ಬೆಂಗಳೂರಿನ bank manager WhatsApp chat full viral ಆಗಿದೆ. ಸರಿಯಾಗಿ ಕೂರೋದಕ್ಕೂ ಆಗ್ತಿಲ್ಲ, ನಿಲ್ಲೋದಕ್ಕೂ ಆಗ್ತಿಲ್ಲ. ಪಾಪ ಈ ಪೈಲ್ಸ್ ಬಂದವರಿಗೆ ಆ ವೇದನೆ, ಯಮಬಾಧೆ ಅವರಿಗೆ ಗೊತ್ತು. ಸರ್, ಈ ಸ್ಥಿತಿಯಲ್ಲಿ ಆಫೀಸಿಗೆ ಬರೋದು ಕಷ್ಟ ಸರ್, ನನಗೆ ಆಗ್ತಾ ಇಲ್ಲ ಅಂತ ಹೇಳಿದ್ದ ಆತ. ದಯವಿಟ್ಟು ಇವತ್ತು ಮೆಡಿಕಲ್ ಲೀವ್ ಕೊಟ್ಟು ಬಿಡಿ ಅಂತ ಕೇಳಿದ್ದಾನೆ. ಅಷ್ಟೇ ಅಲ್ಲ, ಡಾಕ್ಟರ್ ಕೊಟ್ಟ ಸ್ಲಿಪ್ ಕೂಡ, ಅದರ ಫೋಟೋವನ್ನು ಕೂಡ ಆ WhatsApp ನಲ್ಲೇ ಕಳಿಸ್ಕೊಟ್ಟಿದ್ದ. ಇದಕ್ಕೆ ಬ್ಯಾಂಕ್ ಮ್ಯಾನೇಜರ್ ಏನಂದ್ರು ಗೊತ್ತಾ? ಅಲ್ಲಿರೋದು ನೋಡಿ ಮಜಾ. ನಿಂಗೆ ಶಿಸ್ತು ಕಲಿಸಿದ್ ಯಾರು ಅಂತ ಕೇಳ್ತಾರೆ ಪೈಲ್ಸ್ ಬಾಧಿತನಿಗೆ. ಆತನಿಗೆ ಶಿಸ್ತು ಗೊತ್ತಾಗುತ್ತೋ, ಡಿಸಿಪ್ಲಿನ್ ಗೊತ್ತಾಗುತ್ತೋ? ಆ ನೋವಲ್ಲಿ ರಜಾ ಕೇಳ್ತಿರೋ ಟೈಮ್ ನೋಡು ನೀನು, ಮ್ಯಾನೇಜರ್ ಹೇಳೋದು. ಎರಡು ದಿನದ ಸಂಬಳ ಕಟ್ಟಾಗುತ್ತೆ ಅಂತ ಹೇಳಿದ್ದಾರೆ. ಎರಡು ದಿನದ ಸಂಬಳ ಕಟ್ಟಾಗುತ್ತೆ ಅಂತ ಹೇಳಿದ್ದಾರೆ. ಇದಕ್ಕೆ ನೆಟ್ಟಿಗರು ನೋವು ಬರೋದಕ್ಕೆ ಟೈಮ್ ಗೊತ್ತಾಗುತ್ತಾ, ಡೇಟ್ ಗೊತ್ತಾಗುತ್ತಾ, ಎಲ್ಲ ಫಿಕ್ಸ್ ಮಾಡ್ಕೊಂಡು ಬರಬೇಕಿತ್ತೇನೋ ಪಾಪ ಎಂದು ನೆಟ್ಟಿಗರು ವ್ಯಂಗ್ಯ ಆಡಿದ್ದಾರೆ. ನೋಡಿ, ಈ ಪೈಲ್ಸು ಎನ್ನುವಾಗ ನಗು ಬರೋದು ಸಹಜ, ಆದ್ರೆ ಅದು ಅಪಹಾಸ್ಯಕ್ಕೊಳಗಾಗಬಹುದಾದಂಥ ರೋಗ ಅಲ್ಲ. ಮನುಷ್ಯನಿಗೆ ಸಹಜವಾಗಿ ಬಂದ್ಬಿಡುತ್ತೆ. ಆ ನೋವನ್ನ ಸಹಿಸಿಕೊಳ್ಳುವ, ಆ ಯಮಬಾಧೆಯನ್ನು ಅನುಭವಿಸುವ ವ್ಯಕ್ತಿಗೆ ಗೊತ್ತದ್ರ ನೋವು. ಮ್ಯಾನೇಜರಿಗೆ ಮೆಸೇಜ್ ಆಗ್ತಾ, ಅಲ್ಲ ಪುಣ್ಯಾತ್ಮ ನನಗೆ ಪೈಲ್ಸ್ ಬಂದೈತೆ, ಒಂದೆರಡು ದಿನ ರಜಾ ಕೊಡು. ಇನ್ನು ಮ್ಯಾನೇಜರ್ಗೆ ಪೈಲ್ಸ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ವೋ ಏನೋ, ಅದು ಎಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ, ಕೂರೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಅದು ಯಾವುದರ ಅನುಭವ ಇಲ್ಲದ ಮ್ಯಾನೇಜರು ನಿನಗೇನು ಶಿಸ್ತಿಲ್ವಾ ಅಂತ ಕೇಳ್ತಾನೆ. ಅಲ್ರಯ್ಯ, ಪೈಲ್ಸ್ ಬರೋದಕ್ಕೆ ಶಿಸ್ತಿದ್ರೇನು, ಶಿಸ್ತು ಇಲ್ದಲೇ ಇದ್ರೇನು, ಬರೋದು ಬರುತ್ತಾನೆ. ನನಗೆ ಶಿಸ್ತು ಡಿಸಿಪ್ಲಿನ್ ಬಗ್ಗೆ ಗೊತ್ತಿಲ್ಲ, ನನಗೆ ನೋವು ಕಾಣಿಸ್ ಕಾಣಿಸ್ಕೊಂಡಿದೆ, ನನಗೆ ಒಂದೆರಡು ದಿನ ಮೆಡಿಕಲ್ ಲೀವ್ ಬೇಕು ಅಂತ ಹೇಳಿ ಮೆಡಿಕಲ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಅನ್ನು ಕೂಡ WhatsApp ಹಾಕಿದ್ದ. ಆತನ WhatsApp ಟೆಕ್ಸ್ಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವೈರಲ್ ಆಗ್ತಾ ಇದೆ. ಇನ್ನು ನೆಟ್ಟಿಗರು ಪಾಪ ಈ ಸಂತ್ರಸ್ತನ ಪರವಾಗಿ ಮಾತನಾಡಿದ್ದಾರೆ. ಅಲ್ರಯ್ಯ, ನಿಮಗೆ ನೋವಿಗೆ ಯಾವ ಶಿಸ್ತು, ಯಾವ ಡಿಸಿಪ್ಲಿನು, ನೋವು ಬರೋದು ಬರುತ್ತೆ ಅಂತ ಹೇಳಿ ನೆಟ್ಟಿಗರು ಕೂಡ ಈಗ ಆ ಪೈಲ್ಸ್ ಬಾಧಿತನ ಪರವಾಗಿ ಮಾತನಾಡಿದ್ದಾರೆ. ಇದು ಬೆಂಗಳೂರಿನ ಬ್ಯಾಂಕ್ನ ಮ್ಯಾನೇಜರ್ ಒಬ್ಬರು ನಡೆಸಿರ್ತಕ್ಕಂತಹ ಟೆಕ್ಸ್ಟ್. ಆ ಟೆಕ್ಸ್ಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಸರಿಯಾಗಿ ಕೂರೋದಕ್ಕೂ ಆಗ್ತಿಲ್ಲ, ನಿಲ್ಲೋದಕ್ಕೂ ಆಗ್ತಿಲ್ಲ ಅಂತ ಹೇಳಿ ಆತ ಪ್ರತ್ಯೇಕ ಮೆನ್ಷನ್ ಮಾಡಿದ್ದ. ಸಾರಿ, ಈ ಸ್ಥಿತಿಯಲ್ಲಿ ಆಫೀಸಿಗೆ ಬರೋದು ತುಂಬಾನೇ ಕಷ್ಟ, ದಯವಿಟ್ಟು ಇವತ್ತು ಮೆಡಿಕಲ್ ಲೀವ್ ಕೊಟ್ಟುಬಿಡಿ ಅಂತ ಕೇಳಿದ್ದಾನೆ. ಅಷ್ಟೇ ಅಲ್ಲ, ಡಾಕ್ಟರ್ ಕೊಟ್ಟಂತಹ ಸ್ಲಿಪ್ ಫೋಟೋ ಕೂಡ ಅದರಲ್ಲೇ ಹಾಕೊಂಡಿದ್ದ. ಇದಕ್ಕೆ ಬ್ಯಾಂಕ್ ಮ್ಯಾನೇಜರ್ ಏನಂದ್ರು ಅನ್ನೋದೇ ಈಗ ಒಂದ್ ಸ್ವಲ್ಪ ಚರ್ಚೆ ಆಗ್ತಾ ಇರೋದು. ನಿಂಗೆ ಶಿಸ್ತು ಕಲಿಸಿದ್ ಯಾರು ಅಂತ ಕೇಳಿದ್ದಾರೆ. ರಜಾ ಕೇಳ್ತಿರೋ ಟೈಮ್ ನೋಡು, ಎರಡು ದಿನದ ಸಂಬಳ ಕಟ್ಟಾಗುತ್ತೆ ಅಂತ ಹೇಳಿದ್ದಾರೆ. ಇದಕ್ಕೆ ನೆಟ್ಟಿಗರು ನೋವು ಬರೋದಕ್ಕೆ ಟೈಮು ಡೇಟು ಬೇಕಾ? ಎರಡು ದಿನದ ಸಂಬಳ ಕಟ್ಟಾಗುತ್ತೆ, ಒಂದು ವೇಳೆ ಈತ ಇದೇ ಸ್ಥಿತಿಲಿ ಆಫೀಸಿಗೆ ಹೋದ್ರೆ ಎರಡ್ ಮೂರು ಲಕ್ಷ ಖರ್ಚಾಗುತ್ತೆ ಅನ್ನೋ ಬೋಧ ಆತನಿಗಿಲ್ಲ. ಅದೇನೇ ಇರಲಿ, ಈ ಮ್ಯಾನೇಜರ್ ಮತ್ತು ಸಿಬ್ಬಂದಿ ನಡುವಿನ ಟೆಕ್ಸ್ಟ್ ಈಗ ಸಖತ್ ವೈರಲ್ ಆಗಿದೆ. ಈಗ ಬ್ರೇಕ್ ಬ್ರೇಕ್ನ ಬಳಿಕ ಸುದ್ದಿ ಮತ್ತೆ ಮುಂದುವರಿಯುತ್ತೆ.